ಬೆಳೆ ಆಗಲೇಬೇಕಾದ ಹೋರಾಟ ಇದು. ಎಲ್ಲ ಸಮಾಜಕ್ಕೂ, ಬ್ರಾಹ್ಮಣರಲ್ಲೂ ಇದಾಗಬೇಕು, ದಲಿತರಲ್ಲೂ ಆಗಬೇಕು, ಎಲ್ಲ ಸಮಾಜದಲ್ಲೂ ಎಲ್ಲ ರೀತಿಯಿಂದ ಬೆಳೆಯಬೇಕು ಅನ್ನುವುದೇ ಅತಿ ಅನ್ನುವುದರ ಉದ್ದೇಶ. ಅವರು ಜ್ಯೋತಿಷಿಗಳು ಅಂತ ಹೇಳೋದು ಮಾತಾಡುವಾಗ. ಜ್ಯೋತಿಷ್ಯದಲ್ಲಿ 27 ನಕ್ಷತ್ರಗಳಿದೆ. ಮೊದಲನೇ ನಕ್ಷತ್ರ ಆ ಅಶ್ವಿನಿ ನಕ್ಷತ್ರ, ಕೊನೆಯ ನಕ್ಷತ್ರ ರೇವತಿ ನಕ್ಷತ್ರ. ಕೊನೆಯ ನಕ್ಷತ್ರದ ಕೊನೆಯ ಅಕ್ಷರ ರೇವತಿ ತಿ. ಅಶ್ವಿನಿ ನಕ್ಷತ್ರದ ಮೊದಲನೇ ಅಕ್ಷರ ಆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂದರು ಅಶ್ವಿನಿ ನಕ್ಷತ್ರದ ನಕ್ಷತ್ರ ಮಾಲೆ ಜೋಡಿಸಿದ್ರು ಅತಿ ಅಂದರೆ ಆಗುತ್ತೆ. ಅತಿ ಯಾರು ಈ ಜಗತ್ತಲ್ಲಿ ಅಂತ. ಯಾಕೆ ಅಂದರೆ ನಮಗೆ ಅನೇಕ ಇಲ್ಲಿ ಬೇಲಿ ಮಠದ ಸ್ವಾಮಿಗಳು ಬಂದಿದ್ದಾರೆ, ಶಿವಾಚಾರ್ಯ ಸ್ವಾಮಿಗಳು. ಉಪನಿಷತ್ತು ಬೇಲಿಗಳಿದೆ ಅಂತ ಮೊದಲು ನಮ್ಮನ್ನ ಎಚ್ಚರಿಸಿತು. ಸಪ್ರಾಣ ಮಸಗತ ಪ್ರಾಣಾತ್ ಶ್ರದ್ಧಾಂ ಖಂ ವಾಯುರ್ ಜ್ಯೋತಿರಾಪಃ ಪೃಥ್ವಿ ಇಂದ್ರಿಯ. ಕ್ರಿಸ್ಪ್ ಮಾಡಿ ಹೇಳ್ತೇನೆ, ನಮಗೆ ಸಮಾಜದಲ್ಲಿ ನೇಮ್ ಅಂಡ್ ಫೇಮ್ ಬೇಕು, ಹೆಸರು ಮತ್ತು ನಮ್ಮಸ್ತಿಕೆ ಕಾಣಬೇಕು. ಅದು ಇದರ ಒಟ್ಟು ಅರ್ಥಗಳು. ಇದು ಬೇಲಿಗಳು ಜೀವನಿಗೆ. ಜೀವ ಸೋಲ್ ನಾವು, ನಮಗೆ ಈ 15 ಬೇಲಿಗಳಿದೆ. ಈ ಬೇಲಿಯ ಒಳಗಡೆ ಆತ್ಮ ಸಾಕ್ಷಾತ್ಕಾರ ಆಗಬೇಕು, ಜೀವನ ಸಾಕ್ಷಾತ್ಕಾರ ಆಗಬೇಕು. ಜೀವನ ಸಾಕ್ಷಾತ್ಕಾರದಿಂದ ಪರಮಾತ್ಮನ ಸಾಕ್ಷಾತ್ಕಾರ ಆಗಬೇಕು. ಇದನ್ನೇ ಅಂಬೇಡ್ಕರ್ ಮಾಡಿದ್ದು. ಅಂಬೇಡ್ಕರಲ್ಲಿ ಅ ಬೇಡ್ಕರ್ ಅಂತ ಇದೆ, ಅದು ಸಂಸ್ಕೃತ ಶಬ್ದ ಮೂಲಭೂತ. ಅ ಅಂದ್ರೆ ಭಗವಂತ, A is a epithet of God ಅಂತ ಡಿಕ್ಷನರಿ ಇದೆ. ಎ ಅಂದ್ರೆ ಫುಲ್ ಅಂತ. ಸರ್ವಜ್ಞ, ಸರ್ವವ್ಯಾಪ್ತ, ಸರ್ವಶಕ್ತ ಅನ್ನುವ ಭಗವಂತನನ್ನ.